ರಾಗ= ಸರಸ್ವತಿ. ಕದಾಕಾಲೇಮಾತಃ ಕಥಯ ಕಲಿತಾ ಆಲಕ್ತಕರಸಂ ಪಿಬೇಯಂ ವಿದ್ಯಾರ್ಥಿ ತವ ಚರಣ ನಿರ್ಣೇಜನ ಜಲಂ. ಪ್ರಕೃತ್ಯಾ ಮೂಕಾನಾಂ ಅಪಿ ಚ ಕವಿತಾ ಕಾರಣತಯಾ ಕದಾ ಧತ್ತೆ ವಾಣಿ ಮುಖಕಮಲ ತಾಂಬೂಲರಸತಾಂ. ಸಿಂಗರಿಸಲೋಸುಗಂ ಅಲಕ್ತರಸಯುತ ತವ ಪದಂಗಳ ಅಭಿಷೇಕದ ಪವಿತ್ರತಮವಾರಿಯಂ ಸಂಗಳಿಸಿ ವಿದ್ಯಾರ್ಥಿಯಪ್ಪ ನಾನು ಎಂದು ಕುಡಿದ ಪೆನೋ ಪೇಳು ಎನಗೆ ಪೇಳುತ್ತಾಯೇ. ಸಂಘಟಿತ ತವ ಪಾದಜಲಂ ಇಂತು ತಾನೇ ಮೂಕಂಗೆ ಕವಿತೆಗೆ ಸಾಜದಿಂದೆ ನೆವಂ ಆಗೆ ನೆವಂ ಆಗೆಂದು ಕಂಗೊಳಿಸೆ ಶಾರದಾ ವದನಾಬ್ಜ ತಾಂಬೂಲರಸತೆಯನ್ನು ಆಂತಿರ್ಪುದು.
ಕದಾಕಾಲೇಮಾತಃ ಕಥಯ ಕಲಿತಾಲಕ್ತಕರಸಂ ಪಿಬೇಯಂ ವಿದ್ಯಾರ್ಥೀ ತವ ಚರಣನಿರ್ಣೇ ಜನಜಲಂ ಪ್ರಕೃತ್ಯಾ ಮೂಕಾನಾಮಪಿ ಚ ಕವಿತಾ ಕಾರಣತಯಾ ಕದಾ ಧತ್ತೆ ವಾಣೀ ಮುಖಕಮಲತಾಂಬೂಲರಸತಾಂ. ಇದು ಸಾಮಾನ್ಯವಾಗಿ ಹೇಳುವ ಕ್ರಮ.
ಇದೇ ಶ್ಲೋಕವನ್ನು ಬೇರೆ ಬೇರೆ ರಾಗಗಳಲ್ಲಿ, ಭಾಷೆಯಲ್ಲಿ ನೀವು ಕೇಳಿ ಆನಂದಿಸುವಂತಹ ಒಂದು ಯೋಗ ಸದಾ ಇದೆ. ಯಾಕೆಂದರೆ ನಮ್ಮ ಭಾರತೀಯ ಭಾಷೆಗಳಲ್ಲಿ ಹೇಳಿದಾಗ ಕೇಳಲಿಕ್ಕೂ ಇಂಪು, ಬೇರೆ ಬೇರೆ ವಿಧವಾಗಿ ನಾವು ದೇವಿಯ ಈ ವಿಶ್ವರೂಪತೆಯನ್ನು ನಾವು ಕಾಣ್ತೇವೆ, ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಇಲ್ಲಿ ದೇವಿಯ ಪಾದತೀರ್ಥದ ಪ್ರಾರ್ಥನೆ ಇದೆ. ದೇವಿಯ ಪಾದ ಇದು ಸಕಲರೂ ಪ್ರಾರ್ಥಿಸುವಂತಹ ಒಂದು ಜೀವನದ ಗುರಿ. ಈ ಶ್ಲೋಕ ಕೆಲವು ಸ್ತೋತ್ರಗಳಲ್ಲಿ, ಪುಸ್ತಕಗಳಲ್ಲಿ 98ನೆಯ ಶ್ಲೋಕ, ಕೆಲವು ಪುಸ್ತಕಗಳಲ್ಲಿ ಇದು 90ನೆಯ ಶ್ಲೋಕವಾಗಿದೆ. ಇದರ ಅರ್ಥ ಹೀಗಿದೆ. ಅರ್ಥವನ್ನು ಮಾಡಿಕೊಳ್ಳುವಾಗ ಅನ್ವಯವನ್ನು ಹೇಳುವಂಥ ಕ್ರಮ ಇದೆ, ಅನ್ವಯಾರ್ಥವನ್ನು ಹೇಳುವ ಕ್ರಮ ಇದೆ, ಒಟ್ಟಾಗಿ ಅರ್ಥವನ್ನು ಹೇಳುವಂತಹ ಕ್ರಮ, ಹೀಗೆಲ್ಲ ಇವೆ. ಆದರೆ ಆಯಾ ಸಮಯಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಹೇಳುವಂಥದ್ದೊಂದು ಕ್ರಮ ಇದೆ. ಅಂದರೆ ಕೆಲವು ಹೇಳುವುದು ಸಮಯಕ್ಕೆ ಅನುಗುಣವಾಗಿ ಸಂಕ್ಷಿಪ್ತವಾಗಿ ಹೇಳುವಂತಹ ಕ್ರಮವೂ ಇದೆ. ಒಟ್ಟಿನಲ್ಲಿ ಹೇ ಮಾತೆ, ವಿದ್ಯಾರ್ಥಿಯಾದ ನಾನು ನಿನ್ನ ಪಾದೋದಕವನ್ನು ಎಂದು ಕುಡಿದೇನು ಎಂಬುದಾಗಿ ಭಕ್ತ ಪ್ರಾರ್ಥಿಸಿಕೊಳ್ತಾ ಇದ್ದಾನೆ. ಇದರ ಅನ್ವಯ ಹೀಗಿದೆ. ಹೇ ಮಾತಃ, ತವ ಕಲಿಕಾಲಕ್ತಕರಸಂ ಚರಣನಿರ್ಣೇಜನ ಜಲಂ ವಿದ್ಯಾರ್ಥಿ ಅಹಂ ಕದಾ ಕಾಲೇ ಪಿಬೇಯಂ ಕಥಯ. ತಚ್ಚ ಪ್ರಕೃತ್ಯ ಮೂಕಾನಾಂ ಕವಿತಾಕಾರಣತೆಯ ವಾಣಿ ಮುಖಕಮಲತಾಂಬೂಲರಸತಾಂ ಕದಾ ಧತ್ತೆ. ಉತ್ಪ್ರೇಕ್ಷಾಲಂಕಾರ, ಅತಿಶಯೋಕ್ತಿ ಅಲಂಕಾರ ಇವುಗಳಿಂದ ಸಂಕರವಾಗಿರುವಂತಹದ್ದು ಈ ಶ್ಲೋಕ ತುಂಬ ಅದ್ಭುತವಾಗಿದೆ. ಇದರ ಅನ್ವಯಾರ್ಥ ಹೀಗೆ. ಹೇ ಮಾತಃ, ಎಲೈ ಜಗನ್ಮಾತೆಯೇ, ಹೇ ಜಗನ್ಮಾತೆಯೇ, ತವ ನಿನ್ನ ಕಲಿತಾಲಕ್ತಕ ರಸಂ ಲೇಪಿಸಲ್ಪಟ್ಟ ಅರಗಿನ ರಸವುಳ್ಳ ಚರಣನಿರ್ಣಯಜನ ಜಲಂ ಪಾದಾಭಿಷೇಕದ ತೀರ್ಥವನ್ನು ವಿದ್ಯಾರ್ಥಿಯಾದ ನಾನು ಕದಾಕಾಲೇ ಪಿಬೇಯಂ ಯಾವಾಗ ಪಾನ ಮಾಡಿಯೇನು ಕಥಯ ಹೇಳು.
ಆ ಪಾದತೀರ್ಥವು ಪ್ರಕೃತಿಯ ಸ್ವಾಭಾವಿಕವಾಗಿಯೇ ಮೂಕಾನಾಂ ಕವಿತಾಕಾರಣತೆಯ ಮೂಕರಾದವರಿಗೂ ಕವಿತ್ವಶಕ್ತಿಗೆ ಕಾರಣವಾದುದರಿಂದ ವಾಣೀಮುಖಕಮಲತಾಂಬೂಲ ರಸತಾಂ ಸರಸ್ವತಿಯ ಮುಖಕಮಲದಲ್ಲಿರುವ ತಾಂಬೂಲ ರಸಭಾವವನ್ನು ಕದಾ ದತ್ತೆ ಯಾವಾಗ ಧರಿಸುತ್ತದೆ, ಕದಾ ಧತ್ತೆ ಯಾವಾಗ ಧರಿಸುವುದು ಪ್ರಶ್ನಾರ್ಥಕವಿದೆ. ಹೇ ತಾಯಿ ಜಗಜ್ಜನನಿ, ಹಿಂದೆ 41ನೇ ಶ್ಲೋಕದಲ್ಲಿ ಶಂಕರ ಭಗವತ್ಪಾದರು ಹೇಳಿದ್ದಾರೆ, ಜನಕ ಜನನೀ ಮಜ್ಜಗದಿದಂ. ಈಕೆ ಜಗಜ್ಜನನಿ, ಜಗತ್ತಿನ ತಾಯಿ, ಜಗದಾಕಾರವಾಗಿ ಶಕ್ತಿಯೊಂದು ಕಾಣಿಸಿಕೊಂಡಾಗ ಪ್ರಕೃತಿ ಅಂತ ಹೆಸರು. ಪ್ರಕೃತ್ಯಾಕಾರ ರೂಪಿಣಿ ದೇವಿಯೇ. ಇಂತಹ ತಾಯಿ ಜಗತ್ತಿನ ತಾಯಿ. ಸಾಮಾನ್ಯವಾಗಿ ಹೇಳುವ ಕ್ರಮ ಹೆತ್ತ ತಾಯಿ, ಹೊತ್ತ ತಾಯಿ, ಮಹಾತಾಯಿ. ಮಾತೃದೇವೋ ಭವ. ಹೆತ್ತ ತಾಯಿಯ ಬಗ್ಗೆ ಉಪನಿಷತ್ತು ಹೇಳುತ್ತದೆ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಇತ್ಯಾದಿಯಾಗಿ. ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಃ ವಿಷ್ಣುಪತ್ನೇ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಭೂಮಿಯನ್ನು ಪ್ರಾರ್ಥಿಸಿಕೊಳ್ತೇವೆ. ಈಕೆ ಜಗಜ್ಜನನಿ. ಜಗಜ್ಜನನಿಯನ್ನು ಭಕ್ತ ಪ್ರಾರ್ಥಿಸುವುದುಂಟು. ಬ್ರಹ್ಮವಿದ್ಯಾಪೇಕ್ಷೆಯಾದ ನನಗೆ ಅಲಕ್ತಕರ ಸಮಿಶ್ರಿತವಾದ ನಿನ್ನ ಪಾದೋದಕ ತೀರ್ಥವನ್ನು ಪಾನ ಮಾಡಬೇಕು ಎಂಬ ಆಸೆಯಾಗಿದೆಯಮ್ಮ. ಈ ನಿನ್ನ ಪಾದೋದಕ ತೀರ್ಥವು ಜನ್ಮತಃ ಮೂಕರಾದವರನ್ನೂ ಕೂಡ ಕವೀಶ್ವರರನ್ನಾಗಿ ಮಾಡುವುದು. ಹೇಗೆ ನಾವು ಮೂಕಂಕರೋತಿ ವಾಚಾಲಂ ಎಂಬುದಾಗಿ ಪ್ರಾರ್ಥಿಸಿಕೊಳ್ತೇವೋ ಹಾಗೆ ಪ್ರಾರ್ಥನೆ. ಈ ಕಾರಣದಿಂದಲೇ ಸರಸ್ವತಿಯು ನಿನ್ನನ್ನು ಆರಾಧಿಸಿ ನಿನ್ನ ಪಾದೋದಕ ತೀರ್ಥವನ್ನು ತನ್ನ ಮುಖಕಮಲದಲ್ಲಿ ತಾಂಬೂಲ ರಸವಾಗಿ ಧರಿಸಿದ್ದರಿಂದ ಆಕೆ ವಾಗ್ದೇವಿ ಎನಿಸಿದ್ದಾಳೆ. ಇಂತಹ ಸಾಮರ್ಥ್ಯವುಳ್ಳ ನಿನ್ನ ಪಾದೋದಕ ತೀರ್ಥವನ್ನು ಪಾನ ಮಾಡಲು ನಾನು ಇನ್ನೂ ಎಷ್ಟು ಕಾಲ ಕಾಯಬೇಕಮ್ಮ? ನನಗೆ ಈ ಭಾಗ್ಯವನ್ನು ನೀನು ಯಾವಾಗ ಕರುಣಿಸುವೆ ಹೇಳಮ್ಮ ಎಂಬುದಾಗಿ ಭಕ್ತ ದೇವಿಯನ್ನು ಸ್ತೋತ್ರ ಮಾಡುತ್ತಾನೆ. ಇಲ್ಲಿ ಎಂತಹ ಪ್ರಾರ್ಥನೆ ಇದೆ! ಏನನ್ನು ಕರುಣಿಸಬೇಕು? ಅಧ್ಯಾತ್ಮಜ್ಞಾನ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥದರ್ಶನಂ. ತತ್ವಜ್ಞಾನವೇ ಜೀವನದ ಗುರಿ.
ಜ್ಞಾನಾದೇವತು ಕೈವಲ್ಯಂ, ಪರಮಪುರುಷಾರ್ಥ ಮೋಕ್ಷ. ನಾಲ್ಕು ವಿಧವಾದ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವುಗಳಲ್ಲಿ ಮೋಕ್ಷ ಇದೇನಿದೆಯೋ ಇದು ಮಾನವ ಜನ್ಮದ ಗುರಿ. ಆದ್ದರಿಂದ ಮಾನವರಾದ ನಾವು ಅತ್ಯಂತ ಹೆಬ್ಬಯಕೆಯನ್ನು ಇಟ್ಟುಕೊಳ್ಳಬೇಕು. ಯಾಕೆಂದರೆ ಈ ಮಾನವ ಜನ್ಮ ಮೋಕ್ಷವನ್ನು ಪಡೆಯಲಿಕ್ಕೆ ಹೇಳಿ ಮಾಡಿಸಿದ ಜನ್ಮ. ಬೇರೆ ಯಾವ ಜನ್ಮದಿಂದಲೂ ಇಂತಹ ಒಂದು ವಿಶಿಷ್ಟವಾದಂತಹ ಜ್ಞಾನವನ್ನು ಪಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ವಿದ್ಯಾಶಕ್ತಿ ಸಮಸ್ತಾನಾಂ, ಸಮಸ್ತ ಜನರಿಗೂ ಕೂಡ ವಿದ್ಯಾ ಎಂಬುದು ಶಕ್ತಿ, ಜ್ಞಾನ ಎಂಬುದು ವಿಶಿಷ್ಟವಾದ ಶಕ್ತಿ. ನಾಸ್ತಿ ಜ್ಞಾನ ಸಮಂ ಚಕ್ಷುಹು ಎಂಬುದಾಗಿ ಹೇಳಿದ್ದಾರೆ. ವಿದ್ಯೆ ಅಂದರೆ ಏನು? ಸಾ ವಿದ್ಯಾ ಪರಮಾ ಮುಕ್ತೇ ಹೇತುಭೂತಾ ಸನಾತನೀ. ವಿದ್ಯಾ ಸ್ವರೂಪಿಣಿ ದೇವಿಯೇ ಆಗಿದ್ದಾಳೆ, ಆಕೆ ಮುಕ್ತಿಗೆ ಕಾರಣಳಾಗಿದ್ದಾಳೆ, ಸನಾತನಿಯಾಗಿದ್ದಾಳೆ. ಸಂಸಾರ ಬಂಧ ಹೇತುಶ್ಚ ಸೈವ ಸರ್ವೇಶ್ವರೇಶ್ವರಿ. ಸಂಸಾರದ ಬಂಧಕ್ಕೂ ಹೇತುವಾಗಿದ್ದಾಳೆ, ಮುಕ್ತೇಶ್ವರಿಯೂ ಆಗಿದ್ದಾಳೆ, ಸರ್ವೇಶ್ವರಿಯಾಗಿದ್ದಾಳೆ. ಅಂತಹ ದೇವಿಯನ್ನು ಈ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ದೇವಿಯ ಪ್ರಾರ್ಥನೆ ಅಂದರೆ ಪ್ರಾರ್ಥನೆ ಪ್ರಕರ್ಷ ವಿಶಿಷ್ಟವಾದಂತಹ ಬೇಡಿಕೆ ಇದು. ದೇವಿ ಬೇರೆ ಅಲ್ಲ, ದೇವ ಬೇರೆ ಅಲ್ಲ, ಅಭೇದ. ಚಿನ್ಮಯನು, ಅದ್ವಿತೀಯನು, ನಿಷ್ಕಲನು, ಅಶರೀರಿಯೂ ಆದಂತಹ ಬ್ರಹ್ಮವಸ್ತು ಉಪಾಸಕರ ಕಾರ್ಯಾರ್ಥವಾಗಿ ರೂಪವನ್ನು ಪಡೆದಿದೆ. ವಾಸ್ತವಿಕವಾಗಿ ನಿರ್ಗುಣವಾದಂತಹದ್ದು ಬ್ರಹ್ಮವಸ್ತು. ಅಸ್ತಿ ಭಾತಿ ಪ್ರಿಯಂ, ಅದು ಜನರ ಉಪಾಸನೆಗಾಗಿ ನಾಮರೂಪಾತ್ಮಕವಾಗಿ ಮೂಡಿಬಂದಿದೆ. ದೇವಿ ಎಂಬುದಾಗಿ ಕಾಣಿಸಿಕೊಂಡು ದೇವಿಯ ಪಾದ, ಪಾದೋದಕ, ಪಾದೋದಕಕ್ಕೆ ಅಷ್ಟು ಮಹತ್ವ ಇದೆ. ಮೋಕ್ಷವನ್ನು ಕರುಣಿಸುವಂತಹ ಸಾಮರ್ಥ್ಯವಿರುವುದರಿಂದಲೇ ಪಾದೋದಕವನ್ನು ನಾವು ಪ್ರಾರ್ಥಿಸುವಂತಹದ್ದು, ಅದಕ್ಕೆ ಅಧ್ಯಾತ್ಮಶಾಸ್ತ್ರಜ್ಞಾನವನ್ನು ಕರುಣಿಸುವಂತಹ ಸಾಮರ್ಥ್ಯ, ಕವಿತಾ ಸಾಮರ್ಥ್ಯವನ್ನು ಕೊಡುವಂತಹದ್ದು. ಒಟ್ಟಿನಲ್ಲಿ ದೇವಿಯನ್ನು ತನ್ಮೂಲಕ ನಾವು ತಿಳಿದುಕೊಳ್ಳಬೇಕಾಗಿದೆ. ಜ್ಞಾನ ಯಾರು ಪಡೆದಿಲ್ವೋ ಅಂಥವರಿಗೆ ತಸ್ಯ ಜನ್ಮ ನಿರರ್ಥಕಂ, ಮಾನವ ಜನ್ಮವು ನಿರರ್ಥಕ ಎಂಬುದಾಗಿ ಹೇಳಿದ್ದಾರೆ. ಕೇವಲ ನಮ್ಮ ರೋಗಗಳನ್ನು ಹೋಗಲಾಡಿಸುವ ಶಕ್ತಿಯಷ್ಟೇ ಅಲ್ಲ, ಭವರೋಗ ನಿವಾರಣೆ ಹೇಗೆ ತೀರ್ಥದಿಂದ ಸಾಧ್ಯವೋ ಹಾಗೆ ಈ ಸಂಸಾರವೆಂಬ ಈ ರೋಗ ಇದೆಯಲ್ವ, ಜನನ ಮರಣಗಳಿಂದ ದಾಟುವಂತಹ ಇದನ್ನು ದಾಟಿಸಿ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಆ ತೀರ್ಥಕ್ಕಿದೆ. ಉಪನಿಷತ್ತಿನಲ್ಲಿ ಬರ್ತದೆ, ಕೇದಾರೋದಕ ಪಾನೇನ ಪುನರ್ಜನ್ಮನ ವಿದ್ಯತೆ. ಹಿಮಾಲಯದ ಪರ್ವತ ಪ್ರದೇಶದಿಂದ ಸಕಲ ದೇವತೆಗಳ ನಿವಾಸಸ್ಥಾನ ಅದು. ಅಲ್ಲಿ ಹರಿಯುವಂತಹ ನೀರು ಶಿವನ ಪಾದದಿಂದ, ದೇವಿಯ ಪಾದದಿಂದ, ಎಲ್ಲ ದೇವಾನುದೇವತೆಗಳ ಸನ್ನಿಧಿಯಿಂದ ಹರಿದು ಬರುವಂತಹ ತೀರ್ಥವನ್ನು ಯಾರು ಪಾನ ಮಾಡ್ತಾರೋ ಅವರಿಗೆ ಪುನರ್ಜನ್ಮವಿಲ್ಲ, ಮೋಕ್ಷ ಎಂಬುದಾಗಿ. ಇಂತಹ ವಿಶಿಷ್ಟವಾದಂತಹ ಆ ಮೋಕ್ಷವನ್ನು ಪಡೆಯಲಿಕ್ಕೆ ಬೇಕಾಗುವಂತಹ ಜ್ಞಾನ ಏನಿದೆಯೋ, ಜ್ಞಾನ ನಾಣ್ಯ ಪಂಥ ವಿದ್ಯತೆ ಅಯನಾಯ, ಜ್ಞಾನ ಬಿಟ್ಟು ಬೇರೆ ದಾರಿ ಇಲ್ಲ. ಅದಕ್ಕೆ ಶುದ್ಧವಾದಂತಹ ಮನಸ್ಸು ಜ್ಞಾನದ ನೆಲೆ. ಆ ಮನಸ್ಸನ್ನು ಪೂಜೆ, ಧ್ಯಾನ, ಈ ಸ್ತೋತ್ರ ಇವುಗಳನ್ನು ಮಾಡುವುದರ ಮೂಲಕ ಭಕ್ತನು ತನ್ನ ಮನಸ್ಸನ್ನು ನಿರ್ಮಲವನ್ನಾಗಿ ಮಾಡಿಕೊಳ್ತಾನೆ. ಈ ರೀತಿ ನಮ್ಮ ಮನಸ್ಸು ನಿರ್ಮಲವಾಗಬೇಕಾಗಿದೆ. ಭಕ್ತಿಯಿಂದ ನಾವು ದೇವಿಯನ್ನು ಪ್ರಾರ್ಥಿಸಿ ಆಕೆಯ ತೀರ್ಥವನ್ನು ನಾವು ಸೇವಿಸಿದ್ದೇವೆ ಅಂತ ಆದರೆ ನಾವು ಜನ್ಮವನ್ನು ಪಾವನ ಮಾಡಿಕೊಂಡವರಾಗ್ತೇವೆ. ಇತಿ ಶಂ.